ವಿಜಯಪುರದಲ್ಲಿ ಅಖಿಲ ಭಾರತ ನಿವೃತ್ತ ಪಿಂಚಣಿದಾರರಿಂದ ಸರ್ಕಾರಕ್ಕೆ ಮನವಿ ಸಲ್ಲಿಕೆ. ಅಖಿಲ ಭಾರತ ರಾಜ್ಯ ಪಿಂಚಣಿದಾರರ ಒಕ್ಕೂಟದ ಕರೆಯ ಮೇರೆಗೆ ವಿಜಯಪುರ ಪಟ್ಟಣದಲ್ಲಿ ನಿವೃತ್ತ ನೌಕರರು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಹಿಂದಿನ ಪಿಂಚಣಿದಾರರು ಹಾಗೂ ಹೊಸ ಪಿಂಚಣಿದಾರರಿಗೆ ಸಂಬಂಧಿಸಿದ ಪಿಂಚಣಿಯಲ್ಲಿ ಸಮಾನತೆಯನ್ನ ಅಳವಡಿಸಬೇಕು ಎಂದು ಆಗ್ರಹಿಸಿದ ಪ್ರತಿಭಟನಾಕಾರರು ಪಿಂಚಣಿ ನಿಯಮಗಳ ತಿದ್ದುಪಡಿಯು ಸಂವಿಧಾನಿಕ ತಿದ್ದುಪಡಿ ಆಸ್ತಿ ಹಕ್ಕು ಮೂಲಭೂತ ಹಕ್ಕಾಗಿದ್ದು ಸಲ್ಲಿಸುವುದು ಅವಶ್ಯಕತೆ ಎಂದು ಆಗ್ರಹಿಸಿದರು. ಈ ವೇಳೆ ಅಖಿಲ ಕರ್ನಾಟಕ ನೌಕರರ ಒಕ್ಕೂಟದ ಚಂದ್ರಶೇಖರ್ ಲೇಂಡೆ ಮಾತನಾಡಿ, ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರ ಹಾಗೂ ಪ್ರಧಾನ ಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದೇವೆ. ಹಿಂದಿನ ಪಿಂಚಣಿ ಪದ್ಧತಿಯನ್ನ ಮುಂದುವರಿಸಬೇಕು. ಒಂದು ವೇಳೆ ಏನಾದರೂ ವ್ಯಕ್ತಿ ಪರಿಣಾಮವಾಗುವ ನಿಯಮಗಳನ್ನು ಅಳವಡಿಸಲು ಮುಂದಾದರೆ ಸರ್ಕಾರಿ ನೌಕರರು, ನಿವೃತ್ತಿ ಹಂಚಿನಲ್ಲಿ ಇರುವವರು ಹಾಗೂ ನಿವೃತ್ತ ನೌಕರರು ಉಗ್ರ ಹೋರಾಟವನ್ನ ಮಾಡಬೇಕಾಗುತ್ತದೆ ಎಂದರು.
ಚಂದ್ರಶೇಖರ್ ಲೆಂಡಿ, ಅಖಿಲ ಕರ್ನಾಟಕ ನೌಕರರ ಒಕ್ಕೂಟ ಜಿಲ್ಲಾ ಗೌರವಾಧ್ಯಕ್ಷ, ಬಿಜಾಪುರ. ಇವತ್ತಿನ ದಿವಸ ನಾವು ಅಖಿಲ ಭಾರತ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಒಕ್ಕೂಟದ ಕರೆಯ ಮೇರೆಗೆ ಇವತ್ತು ಬಿಜಾಪುರ ಜಿಲ್ಲೆಯಿಂದ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ನಿವೃತ್ತ ನೌಕರರಿಗೆ ಆಗುವಂತ ಪೆನ್ಷನರಿ ಬೆನಿಫಿಟ್ಸು ಹಾಗೂ ಲಾಭಾಂಶಗಳನ್ನು ತಡೆ ಹಿಡಿಯುವಲ್ಲಿ ಸರ್ಕಾರ ಒಂದು ಕಾನೂನು ಮಾಡ್ತಾ ಇದೆ ಅನ್ನೋ ಒಂದು ವಿಷಯ ಗೊತ್ತಾಗಿ ಇವತ್ತಿನ ದಿವಸ ನಾವು ಬಿಜಾಪುರ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಸೇರಿ ಆ, ಸ್- ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡುವ ಇವತ್ತು ಒಂದು ಸಮಾರಂಭವನ್ನು ಏರ್ಪಡಿಸಿದ್ವಿ. ಮುಂದಿನ ದಿನಮಾನದಲ್ಲಿ ಇದನ್ನು ಸರ್ಕಾರ ಮನಗಂಡು ಅದಕ್ಕೆ ಕೈ ಹಾಕದೆ ನಮ್ಮ ನಮಗೆ ಸಹಕಾರ ಕೊಟ್ಟು ಮೊದಲಿನಂತೆ ಕಾನೂನನ್ನು ಅದನ್ನೇ ಮುಂದುವರಿಸಬೇಕು ಅಂತ ನಮ್ಮ ಬೇಡಿಕೆಯನ್ನು ಇಟ್ಟಿದ್ದೇವೆ. ಮುಂದಿನ ದಿನಮಾನದಲ್ಲಿ ಇದಕ್ಕೆ ಏನಾದರೂ ವ್ಯತಿರಿಕ್ತ ಅವರು ಏನಾದರೂ ಕಾಯ್ದೆ ಮಾಡಿ ಏನು ನೌಕರರ ಮ್ಯಾಗ ಏನಾದರೂ ಒಂದು ಅನ್ಯಾಯ ಮಾಡುವಂತ ಇದು ಮಾಡಿದ್ರೆ ಉಗ್ರ ಪ್ರತಿಭಟನೆ ಮಾಡ್ತೇವೆ ಅಂತ ಇವತ್ತು ನಾವು ಶಪಥ ಮಾಡ್ತಾ ಇದ್ದೇವೆ.
ಬೇರೆ ಏನ್ ಬೇಡಿಕೆಗಳು ಅದಾವ ಸರ್?
ನಮ್ಮ ಬೇರೆ ಬೇಡಿಕೆಯನ್ನು ಇದ್ದದನ್ನ ಕ- ಮುಂದುವರ್ಸುವಂತ ಇದೇ ಬೇಡಿಕೆ ಮುಖ್ಯವಾದಂತ. ಅದಕ್ಕೆ ಅದಕ್ಕೆ ಆ ಅಡ್ಡ ಅಂದ್ರೆ ಏನು, ಅದಕ್ಕೆ ಕಟ್ ಮಾಡುವಂತ ವಿಚಾರವನ್ನು ಇವತ್ತು ಪಾರ್ಲಿಮೆಂಟ್ನಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ಮಾಡಬಾರ್ದು ಅನ್ನುವಂಥದ್ದು ಮುಖ್ಯ ವಿಚಾರ.
ಜನರಿಗೆ ಇದರ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸಲಹೆಗಳನ್ನು ನೋಡ್ಕೊತಾ ಇದ್ದು, ಇದು ಇವತ್ತಿನ ಈ ಸರ್ಕಾರಗಳ ದುರಂತ. ಈ ರೀತಿಯಲ್ಲಿ ಸಾಕಷ್ಟು ತೊಂದರೆಗಳು. ನಾವು N C C P I very much complimenting on behalf of N C C P. ನಾವು ಅಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಎಲ್ಲ ಪೆನ್ಷನರ್ಸ್ ಅಸೋಸಿಯೇಷನ್ ಒಂದು ಒಕ್ಕೂಟ ಮಾಡಿದ್ವಿ. ಆ ಒಕ್ಕೂಟ N C C P I ಮಾಡಿದ್ವಿ, ನ್ಯಾಷನಲ್ ಪೆನ್ಷನರ್ಸ್. ಅದರ ಪರವಾಗಿ ನಾವು ಒಂದು, ನಾನು ಅಲ್ಲಿ ಮೆಂಬರ್ ಇದ್ದೀನಿ ಎನ್ ಸಿ ಪಿ ಅದು ಡೆಲ್ಲಿನಲ್ಲಿ. ಅದರ ಪರವಾಗಿ ತಾವು ಇದನ್ನು ಭಾಳ ದೇಶಾದ್ಯಂತ ಇದೊಂದು ಭಾಳ ಕೆಟ್ಟ ಒಂದು ಕಾಯ್ದೆ ವ್ಯಾಲಿಡೇಷನ್ ಅನ್ನೋದು ತಾಬಡ್ತೋಡು ಬೇಡ ಮಾಡಿದ್ರು. ಅವಾಗ ಮೊದಲನೇ ಮಾತು ಹೇಳೋದು ನಾವು ಮಾಡಿಲ್ಲ, ಎರಡ್ ಸಾವಿರ ಅರ್ಧ ಕಾಂಗ್ರೆಸ್ ಮಾಡತ್ತೆ ಏನೇನು ಹೇಳ್ಕೊತ ಎಲ್ಲಾ ಬೂಟಾಟಿಕೆ ಮಾತು. ಇವ್ರು ಹೇಳ್ತಾರ ಸೀನಿಯರ್ ಮಂದಿಗೆ ನೋಡ್ರಿ, ಇವತ್ತು ಅರವತ್ತೈದು ಎಪ್ಪತ್ತು ವರ್ಷ ಆದವ್ರು ನಾವು ದ- ಬೀದಿಗಿಳಿದೀವಿ. ಒಂದ್ ಕಡೆ ಹೇಳ್ತದ ಏನು ಸೀನಿಯರ್ ಸಿಟಿಸನ್ ಭಯಂಕರ ಕೇರ್ ಮಾಡ್ತೀವಿ, ಅವ್ರು ಮಾಡ್ತೀವಿ ಅಂತ ಏನೇನು ಬೂಟಾಟಿಕೆ ಮಾತು ಹೇಳ್ತಾರೆ. ಈ ರೀತಿಯಾಗಿ ಅರವತ್ತು ಎಪ್ಪತ್ತು ಎಪ್ಪತ್ತೈದು ವಯಸ್ಸಿನ ಜನರನ್ನ ಬೀದಿಗಿಳಿಸುವಂತ ಕೆಟ್ಟ ಕೆಲಸವನ್ನು ಈ ಸರ್ಕಾರ ಮಾಡಿದೆ. ಈ ರೀತಿಯಲ್ಲಿ ಅ, ಈ ಒಂದು ಕಾಯ್ದೆ ಏನೇ ನಾವು ಹಿಂಗಾಗಿ ಈ ಇನ್ನು ಇನ್ನೊಂದು ಸ್ವಲ್ಪ ಬಿಟ್ರೆ ಅದು ಇನ್ನೊಂದು ನ್ಯೂಸ್ ಇತ್ತು ನಮ್ಗೆ, J C M national J machinery ಒಂದು ಜೆ ಸಿ ಎಮ್ ಅಖಿಲ ಭಾರತ ಮಟ್ಟದ ಎಲ್ಲ employee national J C M ಐತಿ. ಅದರಲ್ಲಿ ಒಂದು ಇವರು ಇನ್ನೂ ಒಂದು ಹೊಂದಿಸಿದ್ರು, above four hundred M P seat ಬಂದು ಹೋದ್ರೆ ಪೆನ್ಷನ್ ಬಂದ್ ಮಾಡೋದ್ರು. ಇಂತಹ ಕೆಟ್ಟ ಯೋಚನೆಗಳು ನಾವು ಇನ್ನೊಂದು ಬಿಟ್ರೆ ಡಿ ಎನು ಬಂದ್ ಮಾಡ್ತಾರೆ, I D A D ಎಲ್ಲ ಬಂದ್ ಮಾಡ್ತಾರೆ. ಈ ರೀತಿಯಾಗಿ ನಾವು ಅನಿವಾರ್ಯವಾಗಿ ರಸ್ತೆಗೆ ಇಳಿಯುವ ಇಳಿಯುವಂತ ಪರಿಸ್ಥಿತಿ ಐತಿ. ಆ ದಾರಿಯಲ್ಲಿ ಈ ಒಂದು ಬಿಜಾಪುರ ಜಿಲ್ಲೆ ಎಲ್ಲ ನಾವು ನಮ್ಮ ನಿವೃತ್ತ ನೌಕರರು ಒಂದು ಸಡನ್ ಆಗಿ ಆರ್ಗನೈಸೇಷನ್ ಮಾಡಿ ಇದೊಂದು ಮೆಮೊರಂಡಮ್ ಕೊಡುವಂತ ಇದು as per the call given by the N C C P ಆ ರೀತಿಯಲ್ಲಿ ತಾವು ಸಡನ್ ಆಗಿ ಮಾಡಿದ್ರಿ. ತಮಗೆ ನನ್ನ ಕೆಂಪು ಒಂದು ಇನ್ಕಿಲಾಬ್ ಜಿಂದಾಬಾದ್. ಆವಾಜ್ ದೋ, ಆವಾಜ್ ದೋ, ಆವಾಜ್ ದೋ. Thank you.
ಈ ವೇಳೆ ಮಾತನಾಡಿದ ನೌಕರ ಸಂಘದ ಸದಸ್ಯ ಎಂಎಂ ಪಾಟೀಲ್, ಸರ್ಕಾರ ಈಗಾಗಲೇ ಮೇ ಇಪ್ಪತ್ತೈದರಂದು ಹೊಸ ನಿಯಮ ಜಾರಿಗೆ ತಂದಿದ್ದು, ಏಳನೇ ವೇತನ ಆಯೋಗದ ಪರಿಷ್ಕರಣೆಯು ಬಳಿಕ ನಿವೃತ್ತ ನೌಕರರಿಗೆ ಮುಂದಿನ ಪರಿಷ್ಕರಣೆಗಳು ಹಾಗೂ ಸೌಲಭ್ಯಗಳನ್ನು ತಡೆಯುತ್ತಿದ್ದು, ಈಗಾಗಲೇ ಸ್ಟೇ ತರುವ ಮೂಲಕ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದು, ಮುಂಬರುವ ದಿನಗಳಲ್ಲಿ ಸರ್ಕಾರಿ ನೌಕರರ ಹಾಗೂ ಪಿಂಚಣಿದಾರರ ಹೋರಾಟ ಮಾಡುವ ಪರಿಸ್ಥಿತಿ ಇದ್ದು, ಸರ್ಕಾರ ಈ ಬಗ್ಗೆ ಮರುಪರಿಶೀಲನೆ ಮಾಡಬೇಕಾಗಿದೆ ಎಂದರು.
ಇವತ್ತಿನ ದಿವಸ ಕೇಂದ್ರ ಸರ್ಕಾರವು ತರುವಂತಹ ಕರಾಳ ಕಾಯ್ದೆಯನ್ನು ವಿರೋಧಿಸಿ ಮನವಿಯನ್ನು ಸಲ್ ಸಲ್ಲಿಸಲು ವಿಜಯಪುರ ಜಿಲ್ಲಾ ನೌಕರರ ನೌಕರರೆಲ್ಲರೂ ಸೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಬಂದಿರುತ್ತೇವೆ. ಸದರಿ ಕಾಯ್ದೆಯು ಪಿಂಚಣಿದಾರರ ವಿರೋಧವಾಗಿ ಇರುತ್ತದೆ. ಇದನ್ನು ಮಾರ್ಚ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಮೆಂಡ್ಮೆಂಟ್ ಅನ್ನು ಪಾಸ್ ಮಾಡಿದ್ದಾರೆ. ಕೇಂದ್ರ ಸರ್ಕಾರವು ಆಲ್ರೆಡಿ ಪಾಸ್ ಮಾಡಿದೆ. ಯಾಕಂದ್ರೆ ಯಾವುದೇ ತರದ ಬೆನಿಫಿಟ್ಗಳನ್ನು ಕೊಡಬಾರದು ಅಂತ ಪಿಂಚಣಿದಾರರಿಗೆ. ಇನ್ನು ಮುಂದೆ ಒಂದ್ ಏಳನೇ ವೇತನ ಆಯೋಗದವರೆಗೆ ಏನು ಪಿಂಚಣಿ ಇತ್ತು ಅದನ್ನೇ ಪಿಂಚಣಿಯನ್ನು ಮುಂದೆ ಇಪ್ಪ ಎಂಟನೇ ಹಾಗೂ ಒಂಬತ್ತನೇ ಪಿಂಚಣಿ ಅದು ಪೇ ಸ್ಕೇಲ್ ಬದಲಾವಣೆ ಆದರೂ ಸಹ ಅದೇ ಏಳನೇ ಫಿಟ್ಮೆಂಟ್ ಇಲ್ಲದೆ ಅವರ ಸದರಿ ಅವರಿಗೆ ಸೇಮ್ ಪೇ ಬೇಸಿಕ್ ಅನ್ನು ಕೊಡಬೇಕು ಮತ್ತು ಅದನ್ನೇ ಪಗಾರ ಕೊಡ್ಬೇಕಂತೇಳಿ ಯಾವುದೇ ಡಿ ಎಗಳನ್ನು ಒದಗಿಸಬಾರದು ಅಂತೇಳಿ ಕಾಯ್ದೆಯನ್ನು ತರ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾವು ಇವತ್ತು ಸ್ಟ್ರೈಕ್ ಮಾಡಿದ್ದೀವಿ, ಮನವಿಯನ್ನು ಸಲ್ಲಿಸಿದ್ದೀವಿ. ಆ, ಮತ್ತು ಈಗಾಗಲೇ ಇದಕ್ಕೆ ನಾವು All Over India Federation of Diploma Holders already ಈಗಾಗಲೇ ಸ್ಟೇ ಅನ್ನು ತಂದಿದ್ದಾರೆ. ಯಾಕಂದ್ರೆ ಇಪ್ಪತ್ತೈದಕ್ಕೆ ಕಾಯ್ದೆ ಪಾಸ್ ಮಾಡಿದ್ರು, ಇಪ್ಪತ್ತೊಂಬತ್ತಕ್ಕೆ ಸದರಿ ಕಾಯ್ದೆ ಅನು ವಿರೋಧವಾಗಿ ಅದನ್ನು ಮಾರ್ಚ್ ಇಪ್ಪತ್ತ ಇಪ್ಪತ್ತೊಂಬತ್ತಕ್ಕೆ ನಾವು ಅದನ್ನ ಸ್ಟೇ ತಂದಿದ್ದೇವೆ ಆಲ್ರೆಡಿ. ಇಷ್ಟು ಹೇಳಿ ನನ್ನ ಮಾತು. ನನ್ನ ಹೆಸರು M M Patil, retired assistant executive engineer.